ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಹೌದು, ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆಯ ಕುರಿತು ಸಿಎಂ ಸಿದ್ದರಾಮಯ್ಯನವರು ಒಂದು ಟ್ವೀಟನ್ನು ಮಾಡಿದ್ದಾರೆ. ಇದು ಫಲಾನುಭವಿಗಳಿಗೆ ತುಂಬಾ ಮುಖ್ಯವಾದ ಮಾಹಿತಿಯಾಗಿದೆ. ಪ್ರತಿಯೊಬ್ಬರೂ ಈ ಒಂದು ವಿಡಿಯೋನ ನೋಡಲೇಬೇಕಾಗಿದೆ. ಹಾಗೆ ರೇಷನ್ ಕಾರ್ಡ್ ಇದ್ದವರಿಗೆ ಇದು ತುಂಬಾ ಮುಖ್ಯವಾದ ಮಾಹಿತಿಯೂ ಕೂಡ ಆಗಿದೆ. ಈ ಗೃಹಲಕ್ಷ್ಮಿ ಯೋಜನೆ ಬಹಳಷ್ಟು ಕುಟುಂಬದವರಿಗೆ ಅನುಕೂಲವಾಗಿದೆ ಎಂದು ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ನೀಡಿದ್ದಾರೆ. ಇದರ ಜೊತೆಗೆ ಈ ಹೇಳಿಕೆಯನ್ನ ವಿಡಿಯೋ ಮುಖಾಂತರ ಮತ್ತು ಟ್ವೀಟನ್ನು ಮಾಡುವ ಮುಖಾಂತರವೂ ಕೂಡ ತಿಳಿಸಿದ್ದಾರೆ. ಹೌದು, ಸಿಎಂ ಸಿದ್ದರಾಮಯ್ಯನವರು ಗೃಹಲಕ್ಷ್ಮಿ ಯೋಜನೆ ಮತ್ತು ಗೃಹಜ್ಯೋತಿ ಯೋಜನೆ, ಇದರ ಜೊತೆಗೆ ಅನ್ನಭಾಗ್ಯ ಯೋಜನೆ, ನಾವು ಘೋಷಣೆ ಮಾಡಿರುವ ಯೋಜನೆಗಳು ನಮ್ಮ ಸರ್ಕಾರ ಇರುವ ತನಕ ಇರಲಿದೆ. ಯಾವ ಕಾರಣಕ್ಕೂ ಕೂಡ ಈ ಒಂದು ಯೋಜನೆಗಳನ್ನು ನಾವು ಸ್ಥಗಿತವನ್ನ ಮಾಡುವುದಿಲ್ಲ. ಇದು ಬಹಳಷ್ಟು ಕುಟುಂಬದ ಪಾಲಿಗೆ ವರದಾನವಾಗಿದೆ ಎಂದು ಹೇಳಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಹಣ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹಾಗೆ ಮನೆಯ ದಿನಸಿ ಖರ್ಚುಗಳಿಗೆ, ಇದರ ಜೊತೆಗೆ ಹಬ್ಬದ ಬಟ್ಟೆಗೆ, ಆಸ್ಪತ್ರೆ ಖರ್ಚಿಗೆ ಬರಲಿದೆ. ಈ ಒಂದು ಸುದ್ದಿಗಳು ಮಾಧ್ಯಮಗಳಲ್ಲಿ ಕಂಡು ಬಂದಿದ್ದು ಖುಷಿ ಕೊಡುವ ವಿಷಯ ಆಗಿದೆ ಹಾಗೂ ಯೋಜನೆ ಯಶಸ್ವಿ ಕೂಡ ಆಗಿದೆ ಎಂದು ಸಿಎಂ ಸಿದ್ದರಾಮಯ್ಯನವರು ಟ್ವೀಟ್ ಅನ್ನ ಮಾಡಿ ವಿಡಿಯೋ ಮುಖಾಂತರ ತಿಳಿಸಿದ್ದಾರೆ. ಹೌದು, ಈ ಯೋಜನೆಗಳು ಸ್ಥಗಿತವಾಗುವುದಿಲ್ಲ ಎಂದು ಬಡ ಜನರಿಗೆ ವಿಶ್ವಾಸವನ್ನ ನೀಡಿದ್ದಾರೆ. ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದ ಮಾಹಿತಿ ಏನೆಂದಲ್ಲಿ, ರೈತರು ಬೆಳೆದಿರುವ ಹೆಸರು ಬೇಳೆಯನ್ನ ಕೇಂದ್ರದ ಬೆಂಬಲ ಬೆಲೆ ಯೋಜನೆಯಡಿಯಲ್ಲಿ ಖರೀದಿಯನ್ನ ಕೂಡ ಮಾಡಲಾಗುತ್ತಿದೆ. ಹಾಗೆ ಮತ್ತೊಂದು ಪ್ರಮುಖವಾದ ಸುದ್ದಿ, ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಹೊಂದಿದವರಿಗೆ ಸಿಗಲಿದೆ. ಹೌದು, ಬಿ ಪಿ ಎಲ್ ಪಡಿತರ ಕಾರ್ಡ್ದಾರರಿಗೆ ಈಗ ಹಣದ ಬದಲಾಗಿ ಅಕ್ಕಿಯ ಜೊತೆಗೆ ಗೋಧಿ, ಜೋಳ, ಇದರ ಜೊತೆಗೆ ರಾಗಿ, ಹೀಗೆ ವಿವಿಧ ಒಂದು ಧಾನ್ಯ ಬೆಳೆಗಳನ್ನು ಕೂಡ ವಿತರಣೆಯನ್ನ ಮಾಡಲಾಗುತ್ತಿದೆ. ಹೌದು, ಇದನ್ನ ಮುಂದುವರಿಕೆಯೂ ಕೂಡ ಮಾಡಲಾಗುವುದು ಎಂದು ತಿಳಿದು ಬಂದಿದೆ. ಇದರ ಜೊತೆಗೆ ಮತ್ತೊಂದು ಪ್ರಮುಖವಾದ ಮಾಹಿತಿ ಬಿ ಪಿ ಎಲ್ ಪಡಿತರ ಕಾರ್ಡ್ದಾರರಿಗೆ ಏನೆಂದಲ್ಲಿ, ಯಾವ ಬಿ ಪಿ ಎಲ್ ಸದಸ್ಯರು ಇನ್ನೂ ಇ ಕೆ ವೈ ಸಿಯನ್ನು ಪೂರ್ಣಗೊಳಿಸಿಲ್ಲ ಅಂಥ ಒಂದು ಸದಸ್ಯರ ಪಟ್ಟಿ ಈಗಾಗಲೇ ನಿಮ್ಮ ರೇಷನ್ ಅಂಗಡಿಯವರಿಗೆ ಸಿಕ್ಕಿರುತ್ತದೆ. ಅಂಥವರು ಇ ಕೆ ವೈ ಸಿಯನ್ನು ಇದೇ ಆಗಸ್ಟ್ ಮೂವತ್ತೊಂದರ ಒಳಗಾಗಿ ಪೂರ್ಣಗೊಳಿಸಬೇಕಾಗುತ್ತದೆ. ಇಲ್ಲದಿದ್ದಲ್ಲಿ ಸೆಪ್ಟೆಂಬರ್ ತಿಂಗಳ ಒಂದು ರೇಷನ್ ನಿಮಗೆ ಸಿಗುವುದಿಲ್ಲ ಎಂಬ ಸುದ್ದಿ ತಿಳಿದು ಬಂದಿದೆ. ಹೌದು, ಈಗ ಯಾವ ಯಾವ ಸದಸ್ಯರ ಇ ಕೆ ವೈ ಸಿ ಇದರ ಜೊತೆಗೆ ಮಾಹಿತಿ ತಪ್ಪು ಇದೆ ಎಂಬ ಲಿಸ್ಟ್ ನಿಮಗೆ ರೇಷನನ್ನು ನೀಡುವ ಅಂಗಡಿಯವರಿಗೆ ಬಂದಿರುತ್ತದೆ. ಅಂತಹವರು ನಿಮ್ಮ ಹೆಸರು ಏನಾದರೂ ಅಲ್ಲಿ ಇದ್ದಲ್ಲಿ ನೀವು ಅದನ್ನು ಕೇಳಿ ಸರಿಪಡಿಸಿಕೊಳ್ಳಬೇಕಾಗುತ್ತದೆ. ಅಂದರೆ ಇ ಕೆ ವೈ ಸಿಯನ್ನು ಪೂರ್ಣಗೊಳಿಸಲೇಬೇಕಾಗುತ್ತದೆ. ಈಗಾಗಲೇ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಬಿ ಪಿ ಎಲ್ ಪಡಿತರ ಕಾರ್ಡ್ದಾರರು ಇ ಕೆ ವೈ ಸಿಯನ್ನು ಮಾಡಿ ಪ್ರತಿ ಸದಸ್ಯರ ರೇಷನನ್ನು ಪಡೆಯುತ್ತಿದ್ದಾರೆ. ಏನಾದರೂ ಒಬ್ಬ ಸದಸ್ಯನ ಇ ಕೆ ವೈ ಸಿ ಆಗಿಲ್ಲವೆಂದರೆ ಆ ಸದಸ್ಯನ ಒಂದು ರೇಷನ್ ನಿಮಗೆ ಸಿಗುವುದಿಲ್ಲ. ಹೀಗಾಗಿ ಸದಸ್ಯರ ಇ ಕೆ ವೈ ಸಿಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನೀವು ರೇಷನನ್ನು ಪಡೆಯುವ ಅಂಗಡಿಯವರಿಗೆ ಕೇಳಬೇಕಾಗುತ್ತದೆ ಇ ಕೆ ವೈ ಸಿ ಆಗಿದೆಯೋ ಅಥವಾ ಇಲ್ಲವೋ ಎಂಬುದನ್ನು. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ.